ಒಂದು ಸಾಮಾನ್ಯ ಬೆಳಗಿನ ಚೆನ್ನೈ ನಗರದ ಹೃದಯ ಭಾಗದಲ್ಲಿ ಸೂರ್ಯನ ಬೆಳಕು ಮರೀನಾ ಬೀಚ್ನ ಅಲೆಗಳ ಮೇಲೆ ಹೊಳೆಯುತ್ತದೆ. ಬೀದಿಗಳಲ್ಲಿ ಜನರು ಗದ್ದಲದಿಂದ ಕಾಲಿಡುತ್ತಾರೆ. ಆಟೋರಿಕ್ಷಾಗಳ ಕೊಂಬಿನ ಸದ್ದು ಮತ್ತು ಬೀದಿಯಂಚಿನ ಇಡ್ಡಲಿ ಸಾಂಬಾರ್ ಅಂಗಡಿಗಳ ಸುಗಂಧ ನಗರದ ಜೀವನವನ್ನು ತುಂಬುತ್ತದೆ. ಈ ಎಲ್ಲದರ ಮಧ್ಯೆ ಮುರುಗನ್ ಎಂಬಾತ ಒಬ್ಬ ಡೆಲಿವರಿ ಡ್ರೈವರ್ ತನ್ನ ಹಳೆಯ ವ್ಯಾನ್ನಲ್ಲಿ ಓಡಾಡುತ್ತಿದ್ದಾನೆ. ಮುರುಗನ್ಗೆ ಈ ಕೆಲಸದಲ್ಲಿ ವರ್ಷಗಳ ಅನುಭವವಿದೆ. ಅವನ ಓ ಕ್ಷಮಿಸಿ ಅವರ ಮುಖದಲ್ಲಿ ಒಂದು ಶಾಂತತೆಯಿದೆ. ಬಹಳವನ್ನು ಕಂಡ, ಅನುಭವಿಸಿದ ಒಂದು ಛಾಪು. ಯಾರೊಂದಿಗೂ ದೊಡ್ಡ ಗಲಾಟೆ ಇಲ್ಲ, ಆದರೆ ಸ್ವಾಭಿಮಾನವಿರುವ ಒಬ್ಬ ಮನುಷ್ಯನ ಆತ್ಮವಿಶ್ವಾಸ ಅವರಲ್ಲಿದೆ. ಈ ಬೆಳಿಗ್ಗೆ ಮುರುಗನ್ಗೆ ಒಂದು ವಿಶೇಷ ಆರ್ಡರ್ ಇದೆ. ಚೆನ್ನೈನ ಅತ್ಯಂತ ಪ್ರಸಿದ್ಧ ರೆಸ್ಟೋರೆಂಟ್ಗಳಲ್ಲಿ ಒಂದಾದ ನಕ್ಷತ್ರಂ ನಕ್ಷತ್ರ ಎಂಬ ಹೋಟೆಲ್ಗೆ ಸಾಮಾನುಗಳನ್ನು ತಲುಪಿಸಬೇಕು. ಈ ಹೋಟೆಲ್ ಅಲ್ಲಿಗೆ ಹೋಗುವವರಿಗೆ ಮಾತ್ರವಲ್ಲ, ಅಲ್ಲಿ ಕೆಲಸ ಮಾಡುವವರಿಗೂ ಒಂದು ಹೆಮ್ಮೆ. ನದಿಯಿಂದ ಹಿಡಿದ ಮೀನು, ಊಟಿಯಿಂದ ಬಂದ ಸಾವಯವ ತರಕಾರಿಗಳು ಎಲ್ಲವೂ ಇಲ್ಲಿಗೆ ಮುರುಗನ್ನಂತವರಿಂದ ಬರುತ್ತವೆ. ಆದರೆ ಮುರುಗನ್ಗೆ ಇಂತಹ ಐಷಾರಾಮಿ ಹೋಟೆಲ್ಗಳಿಗೆ ಹೋಗುವುದು ಸಾಮಾನ್ಯವಲ್ಲ. ಆದರೂ ಕೆಲಸ ಕೆಲಸವಲ್ಲವೇ? ಅವರು ತಮ್ಮ ವ್ಯಾನನ್ನು ಹೋಟೆಲ್ನ ಹಿಂಭಾಗದ ಕಿರಿದಾದ ದಾರಿಯಲ್ಲಿ ನಿಲ್ಲಿಸಿದರು. ಸಿಬ್ಬಂದಿಗೆ ಮಾತ್ರ ಎಂದು ಬರೆದಿರುವ ದೊಡ್ಡ ಕಬ್ಬಿಣದ ಬಾಗಿಲು ಕೋಟೆಯ ದ್ವಾರದಂತಿದೆ. ಮುರುಗನ್ ಬಿಲ್ನ ಕಾಗದವನ್ನು ತೆಗೆದುಕೊಂಡು ಕೈಗೆ ಗ್ಲೌಸ್ ಧರಿಸಿ ತರಕಾರಿ ಪೆಟ್ಟಿಗೆಗಳು, ಮೀನುಗಳನ್ನು ಒಂದು ಟ್ರಾಲಿಯಲ್ಲಿ ಏರಿಸಿದರು. ಬಾಗಿಲಿನ ಹತ್ತಿರಕ್ಕೆ ಹೋಗುವಾಗ ಒಳಗಿಂದ ಚಿಕ್ಕ ಚಿಕ್ಕ ನಗು ಮತ್ತು ಗೇಲಿಯ ಸದ್ದು ಕೇಳಿಸಿತು. ಮುರುಗನ್ ತಲೆಯಾಡಿಸಿದರು. ಇವೆಲ್ಲ ಅವರಿಗೆ ಹೊಸದೇನಲ್ಲ. ಜನರು ಪೂರ್ವಾಗ್ರಹದಿಂದ ವರ್ತಿಸುವುದನ್ನು ಕಂಡಿದ್ದಾರೆ. ಆದರೆ ಅವನ ಓ ಅವರ ಮನಸ್ಸು ಅದನ್ನು ಮುಟ್ಟದೆ ಮುಂದೆ ಸಾಗುತ್ತದೆ. ಬಾಗಿಲು ತೆರೆದಾಗ ಒಬ್ಬ ಯುವಕ ಬಿಳಿ ಶೆಫ್ನ ಕೋಟ್ ಧರಿಸಿ ಮುರುಗನ್ನು ಒಂದು ಭಾರವೆಂಬಂತೆ ನೋಡಿದ. ಹಿಂದೆ ಇಬ್ಬರು ಕೆಲಸಗಾರರು, ಒಬ್ಬ ನಗುವನ್ನು ತಡೆದುಕೊಳ್ಳುತ್ತಿದ್ದ, ಇನ್ನೊಬ್ಬ ಮುರುಗನ್ನು ತಿರಸ್ಕರಿಸುವಂತೆ ನೋಡುತ್ತಿದ್ದ. ಇದೆಲ್ಲ ಸ್ವಲ್ಪ ಬೇಗ ಬರಬೇಕಿತ್ತಲ್ಲವೇ? ಶೆಫ್ ಎಳೆದಾಡುತ್ತ ಪರಿಹಾಸವಾಗಿ ಹೇಳಿದ. ಮುರುಗನ್ ಶಾಂತವಾಗಿ, ಸರ್, ನಾನು ಸರಿಯಾದ ಸಮಯಕ್ಕೆ ಬಂದಿದ್ದೇನೆ. ಇಲ್ಲಿ ತಾಜಾ ಮೀನು ಮತ್ತು ಸಾವಯವ ತರಕಾರಿಗಳಿವೆ ಎಂದು ಬಿಲ್ ತೋರಿಸಿ ಹೇಳಿದರು. ಶೆಫ್ ಕೈಯಾಡಿಸಿ, ಒಳಗೆ ಇಟ್ಟು ದಾರಿ ಮುಚ್ಚದೆ ಹೋಗು ಎಂದು ಕಿರಿಚಿದ. ಮುರುಗನ್ ಟ್ರಾಲಿಯನ್ನು ಒಳಕ್ಕೆ ತಳ್ಳಿದರು. ಹೋಟೆಲ್ನ ಒಳಭಾಗ ಒಂದು ರಾಜಮನೆತನದಂತಿತ್ತು. ಕ್ರಿಸ್ಟಲ್ ದೀಪಗಳು, ಹೊಳೆಯುವ ಮಾರ್ಬಲ್ ನೆಲ, ಆಧುನಿಕ ಅಡಿಗೆ ಸಾಮಗ್ರಿಗಳು ಎಲ್ಲವೂ ಹೊಳೆಯುತ್ತಿತ್ತು. ಆದರೆ ಕೆಲಸಗಾರರ ಕಣ್ಣುಗಳು ಮುರುಗನ್ನು ಹಿಂಬಾಲಿಸಿದವು. ಒಬ್ಬರು ಗೊಣಗಿದರು, ಈಗ ಇಂತಹವರನ್ನೇ ಇಲ್ಲಿಗೆ ಕಳುಹಿಸುತ್ತಾರೆ. ಆ ಮಾತುಗಳು, ಆ ಕಣ್ಣುಗಳು ಎಲ್ಲವೂ ಮುರುಗನ್ನ ಕೆಲಸವನ್ನು, ಅವರ ಮೌಲ್ಯವನ್ನು ಅವಮಾನಿಸುತ್ತಿದ್ದವು. ಆದರೂ ಮುರುಗನ್ ತಲೆ ತಗ್ಗಿಸಿ ಕೆಲಸ ಮುಂದುವರೆಸಿದರು. ಅವರಿಗೆ ಒಂದು ರಹಸ್ಯ ಗೊತ್ತಿತ್ತು, ಅದು ಇವರಿಗೆ ತಿಳಿದಿರಲಿಲ್ಲ. ಅದರ ಸಮಯ ಸಮೀಪಿಸುತ್ತಿತ್ತು. ಅಡಿಗೆಯಲ್ಲಿ ಒಬ್ಬ ಮಹಿಳೆ ಕಪ್ಪು ಸೂಟ್ನಲ್ಲಿ ಶೆಫ್ನ ಸ್ಟೇಷನ್ ಮುಚ್ಚಬೇಡ ಎಂದು ಮುರುಗನ್ನು ನೋಡದೆ ಕೂಗಿದಳು. ಮುರುಗನ್ ಸಭ್ಯವಾಗಿ ಸರಿ ಮೇಡಂ ಎಂದು ಉತ್ತರಿಸಿದರು.
ಆದರೆ ಅವರು ಅವರಿಂದ ಒಂದು ತಪ್ಪನ್ನು ಎದುರು ನೋಡುತ್ತಿದ್ದಂತೆ ಭಾಸವಾಯಿತು. ಆಗ ಇಬ್ಬರು ವೇಟರ್ಗಳು ಮೇಜಿನ ಮೇಲೆ ಬಟ್ಟೆಯನ್ನು ಮಡಚುತ್ತಾ, ಇವನಿಗೆ ಐದು ನಿಮಿಷ ಕೊಡಿ, ಏನಾದರೂ ಒಡದಾನೆ ಎಂದು ಹೇಳಿ ನಕ್ಕರು. ಮುರುಗನ್ ಕೇಳಲಿಲ್ಲವೆಂದು ನಟಿಸಿದರು. ಅವರ ಯೂನಿಫಾರ್ಮ್ ಸ್ವಚ್ಛವಾಗಿತ್ತು, ಕೆಲಸಕ್ಕೆ ಯೋಗ್ಯವಾಗಿತ್ತು. ಆದರೆ ಅವರಿಗೆ ಅದು ಸಾಕಾಗಲಿಲ್ಲ. ಒಬ್ಬ ಶೆಫ್, ಇವನಿಗೆ ಇಲ್ಲಿ ಊಟ ಮಾಡಲು ಸಾಧ್ಯವಿಲ್ಲ, ಹೇಗೆ ಬಂದ ಎಂದು ಹೇಳಿ ಕೂಗಾಟದ ನಗುವನ್ನು ಉಂಟುಮಾಡಿದ. ಮುರುಗನ್ನ ಮನಸ್ಸಿನಲ್ಲಿ ಒಂದು ಚಿಕ್ಕ ತೊಡಕು. ವರ್ಷಗಳಿಂದ ಇಂತಹದನ್ನು ಕೇಳುತ್ತಿದ್ದಾರೆ, ಆದರೆ ಇಂದು ಏನೋ ವಿಭಿನ್ನವಾಗಿತ್ತು. ಆದರೂ ಅವರು ಶಾಂತರಾಗಿದ್ದರು. ಎರಡನೇ ಲೋಡ್ ತರಲು ವ್ಯಾನ್ಗೆ ಹೊರಟರು. ಹಿಂದೆ ನಗು ಮತ್ತು ಗೇಲಿಗಳು ಜೋರಾದವು. ಮತ್ತೆ ಒಳಗೆ ಬಂದಾಗ ಹೋಟೆಲ್ನ ಮುಖ್ಯ ಶೆಫ್ ಅರುಣ್ ಮುರುಗನ್ ತಂದ ಮೀನಿನ ಪೆಟ್ಟಿಗೆಯನ್ನು ಪರಿಶೀಲಿಸುತ್ತಿದ್ದ. ಇದೇನಾ ಇವರಿಗೆ ಕಳುಹಿಸಲು ಸಾಧ್ಯವಾದದ್ದು ಎಂದು ತಿರಸ್ಕಾರದಿಂದ ಹೇಳಿದ. ಮುರುಗನ್ ಶಾಂತವಾಗಿ, ಸರ್, ಗುಣಮಟ್ಟದಲ್ಲಿ ತೊಂದರೆ ಇದ್ದರೆ ನಾನು ಸಪ್ಲೈಯರ್ಗೆ ಕರೆ ಮಾಡುತ್ತೇನೆ ಎಂದು ಹೇಳಿದರು. ಅರುಣ್ ಕೈಯಾಡಿಸಿ, ಹಾಗೇ ಇಡು, ಹೋಗು ಎಂದು ಕಿರಿಚಿದ. ಅರುಣ್ ಜೋರಾಗಿ ಎಲ್ಲರೂ ಕೇಳಲಿ ಎಂಬಂತೆ, ಈಗ ಡೆಲಿವರಿ ಡ್ರೈವರ್ಗಳಿಗೂ ಇಂತಹದನ್ನು ಮಾಡಲು ಬರುತ್ತದೆಯೇ ಎಂದು ಹೇಳಿದ. ಒಬ್ಬ ವೇಟರ್ ನಕ್ಕ, ಇತರರು ತಲೆ ತಗ್ಗಿಸಿದರು. ಕೊನೆಗೆ ಒಬ್ಬ ಕೆಲಸಗಾರ, ಹೇ, ಒಂದು ಪೆಟ್ಟಿಗೆ ಮರೆತೆ ಎಂದು ಕೂಗಿದ. ಮುರುಗನ್ ತಿರುಗಿ ನೋಡಿದರು. ಎಲ್ಲವನ್ನೂ ತಂದಿದ್ದರಲ್ಲವೇ? ಆದರೆ ಅವನ ಓ ಅವರು ತೋರಿಸಿದ ಪೆಟ್ಟಿಗೆಯನ್ನು ತೆಗೆದಾಗ ಅದು ಖಾಲಿಯಾಗಿತ್ತು. ನಿನ್ನನ್ನು ಕಿಡಿಗೇಡಿ ಮಾಡಿದೆವು ಎಂದು ಅವರು ಕೂಗಿ ಎಲ್ಲರೂ ನಕ್ಕರು. ಮುರುಗನ್ನ ಕೈ ಬಾಗಿಲಿನಲ್ಲಿ ನಿಂತಿತು. ಎಲ್ಲರೂ ಮೌನವಾದರು. ಅವರು ತಿರುಗಿ ಒಂದು ಗಂಭೀರತೆಯಿಂದ, ನಿಮ್ಮ ಓ ನಿಮ್ಮ ಈ ಹೋಟೆಲ್ಗೆ ಕೊರತೆಯಿರುವ ಒಂದು ವಿಷಯವನ್ನು ನಾನು ತಂದಿದ್ದೇನೆ, ಗೌರವ ಎಂದು ಹೇಳಿದರು. ಆ ಧ್ವನಿಯಲ್ಲಿ ಒಂದು ಶಕ್ತಿಯಿತ್ತು. ಎಲ್ಲರ ನಗು ನಿಂತಿತು. ಮುರುಗನ್ ಹೊರಗೆ ನಡೆದರು. ಆದರೆ ನಿಜವಾದ ಆಶ್ಚರ್ಯ ಇನ್ನೂ ಬರಬೇಕಿತ್ತು. ವ್ಯಾನ್ನ ಬಳಿ ನಿಂತು ಮುರುಗನ್ ಒಂದು ಕ್ಷಣ ಉಸಿರಾಡಿದರು. ಇಂತಹ ಅನುಭವಗಳು ಹಲವಾರು ಇವೆ. ಆದರೆ ಇಂದು ಏನೋ ವಿಭಿನ್ನವಾಗಿತ್ತು. ಹೋಟೆಲ್ನ ಹೊಳೆಯುವ ಬೋರ್ಡ್ಗೆ ನೋಡಿದರು, ನಕ್ಷತ್ರಂ ಎಂದು ಚಿನ್ನದ ಅಕ್ಷರದಲ್ಲಿ. ಕೆಲವು ವಾರಗಳ ಹಿಂದೆಯಷ್ಟೇ ಮುರುಗನ್ ಈ ಹೋಟೆಲ್ನ ಒಡೆತನವನ್ನು ತೆಗೆದುಕೊಂಡಿದ್ದರು. ಚಿಕ್ಕ ಮುರುಗನ್ನ ಕಥೆ ಅಷ್ಟೇ ಅಲ್ಲ. ತಂಜಾವೂರಿನ ಗ್ರಾಮದಲ್ಲಿ ಏನೂ ಇಲ್ಲದೆ ಬೆಳೆದವನು. ತಂದೆ ತಾಯಿ ಕಷ್ಟಪಟ್ಟು ನಿನ್ನ ಓ ನಿನ್ನ ಮೌಲ್ಯ ನಿನ್ನ ಕೆಲಸದಲ್ಲಿದೆ ಎಂದು ಕಲಿಸಿದ್ದರು. ಹದಿನೇಳನೇ ವಯಸ್ಸಿನಲ್ಲಿ ಒಂದು ಚಿಕ್ಕ ಇಡ್ಡಲಿ ಅಂಗಡಿಯಲ್ಲಿ ಪಾತ್ರೆ ತೊಳೆಯುವುದರಿಂದ ಶುರುವಾಯಿತು. ಅಲ್ಲಿ ಶೆಫ್ಗಳನ್ನು, ವೇಟರ್ಗಳನ್ನು ನೋಡಿ ಒಂದು ದಿನ ನಾನು ಇದಕ್ಕಿಂತ ದೊಡ್ಡದನ್ನು ಮಾಡುತ್ತೇನೆ ಎಂದು ಕನಸು ಕಂಡಿದ್ದ.
ವರ್ಷಗಳಲ್ಲಿ ಮುರುಗನ್ ಅಡಿಗೆಯಿಂದ ಮ್ಯಾನೇಜರ್ ಆದರು. ಮೊದಲ ಚಿಕ್ಕ ಹೋಟೆಲ್ ಆರಂಭಿಸಿದರು. ನಂತರ ನಕ್ಷತ್ರದ ಒಡೆಯನಾಗುವ ಅವಕಾಶ ಬಂದಾಗ ಯಾವುದೇ ಗೊಂದಲವಿಲ್ಲದೆ ಒಪ್ಪಿಕೊಂಡರು. ಈ ಹೋಟೆಲ್ನು ಐಷಾರಾಮಿಯಷ್ಟೇ ಅಲ್ಲ, ಎಲ್ಲರಿಗೂ ಗೌರವ ನೀಡುವ ಸ್ಥಳವನ್ನಾಗಿ ಮಾಡಬೇಕೆಂಬುದು ಅವರ ಗುರಿಯಾಗಿತ್ತು. ಆದರೆ ಒಡೆಯನೆಂದು ಮೊದಲೇ ಹೇಳಲಿಲ್ಲ. ಕೆಲಸಗಾರರು ಯಾರೂ ನೋಡದಿದ್ದಾಗ ಹೇಗೆ ವರ್ತಿಸುತ್ತಾರೆ ಎಂಬುದನ್ನು ತಿಳಿಯಬೇಕಿತ್ತು. ಈ ಬೆಳಿಗ್ಗೆ ಅವರು ಗೌರವವನ್ನು ಮರೆತಿರುವುದನ್ನು ಕಂಡರು. ಬದಲಾವಣೆ ಬೇಕು, ಅದೂ ಇಂದೇ. ಮುರುಗನ್ ಟ್ಯಾಬ್ಲೆಟ್ನಲ್ಲಿ ಕೆಲವು ಟಿಪ್ಪಣಿಗಳನ್ನು ತೆಗೆದುಕೊಂಡರು. ಮಧ್ಯಾಹ್ನ ಮೂರಕ್ಕೆ ಎಲ್ಲ ಕೆಲಸಗಾರರನ್ನು ಹೋಟೆಲ್ನ ಮುಖ್ಯ ಸಭಾಂಗಣಕ್ಕೆ ಕರೆದರು. ಮ್ಯಾನೇಜರ್ ಕುಮಾರ್ ಸಭೆಯ ಉದ್ದೇಶವನ್ನು ತಿಳಿಯದೆ ಎಲ್ಲರನ್ನೂ ಸಿದ್ಧಪಡಿಸಿದ. ಕೆಲಸಗಾರರು ಕೆಲವರು ಕುತೂಹಲದಿಂದ, ಕೆಲವರು ಬೇಸರದಿಂದ ಸಭಾಂಗಣದಲ್ಲಿ ಕೂತರು. ಅರುಣ್, ಮುಖ್ಯ ಶೆಫ್, ಕೈಕಟ್ಟಿಕೊಂಡು, "ಇದೆಲ್ಲ ಯಾಕೆ? ನಮಗೆ ಕೆಲಸವಿದೆ" ಎಂದು ಗೊಣಗಿದ. ಕುಮಾರ್ ಎದೆಯಾಡುವಿಕೆಯಿಂದ ಬಾಗಿಲ ಬಳಿ ನಿಂತಿದ್ದ. ಮೂರು ಗಂಟೆಗೆ ಬಾಗಿಲು ತೆರೆಯಿತು. ಮುರುಗನ್ ಬೆಳಿಗ್ಗೆ ಧರಿಸಿದ್ದ ಡೆಲಿವರಿ ಯೂನಿಫಾರ್ಮ್ನಲ್ಲಿ ಒಳಗೆ ಬಂದರು. ಎಲ್ಲರೂ ನೆಟ್ಟಾದರು. ಅರುಣ್ ನಕ್ಕು, "ಇವನಾ? ಇದೇನು ತಮಾಷೆ?" ಎಂದು ಕೇಳಿದ. ಮುರುಗನ್ ಶಾಂತವಾಗಿ ಸಭಾಂಗಣದ ಮಧ್ಯದಲ್ಲಿ ನಿಂತರು. ಎಲ್ಲರನ್ನೂ ಒಂದು ಕ್ಷಣ ನೋಡಿದರು. ಕುಮಾರ್ ಆತಂಕದಿಂದ, "ಮುರುಗನ್, ಇಲ್ಲಿ ಏನು? ಇದು ಸಿಬ್ಬಂದಿಗೆ ಮಾತ್ರವಾದ ಸಭೆ" ಎಂದು ಹೇಳಿದ. ಮುರುಗನ್ ಒಂದು ಚಿಕ್ಕ ಮಂದಹಾಸದಿಂದ, "ಗೊತ್ತು ಕುಮಾರ್. ಅದಕ್ಕೆ ನಾನು ಇಲ್ಲಿದ್ದೇನೆ." ಅರುಣ್ ಕೈಯಾಡಿಸಿ, "ಬೆಳಿಗ್ಗೆ ಡೆಲಿವರಿಯ ವಿಷಯವಾದರೆ ಅದಕ್ಕಿಂತ ದೊಡ್ಡ ಕೆಲಸ ನಮಗಿದೆ" ಎಂದು ಹೇಳಿದ. ಮುರುಗನ್ ಅರುಣ್ನನ್ನು ನೋಡಿ, ನಿನ್ನ ಓ ನಿನ್ನ ಮಾತು ಸರಿ, ಶೆಫ್ ಅರುಣ್. ಆದರೆ ಇದು ಡೆಲಿವರಿಯ ಬಗ್ಗೆ ಮಾತ್ರವಲ್ಲ, ಅದಕ್ಕಿಂತ ದೊಡ್ಡದು. ಎಲ್ಲರೂ ಮೌನವಾದರು. ಮುರುಗನ್ ಮುಂದುವರೆಸಿದರು, "ನನ್ನ ಹೆಸರು ಮುರುಗನ್. ಮೂರು ವಾರಗಳ ಹಿಂದೆ ನಾನು ನಕ್ಷತ್ರದ ಹೊಸ ಒಡೆಯನಾದೆ. ಇದು ನನ್ನ ಹೋಟೆಲ್." ಸಭಾಂಗಣದಲ್ಲಿ ಒಂದು ಮೌನ. ಅರುಣ್ನ ನಗು ಕಾಣೆಯಾಯಿತು. ವೇಟರ್ಗಳು ತಲೆತಗ್ಗಿಸಿದರು. ಕುಮಾರ್ ನೆಟ್ಟಿನಿಂದ, "ನಿನ್ನ ಓ ನೀವೇ ಒಡೆಯರಾ?" ಎಂದು ಕೇಳಿದ. ಮುರುಗನ್ ಶಾಂತವಾಗಿ, "ಹೌದು. ಆದರೆ ಇಲ್ಲಿ ನಾನು ಯಾರೆಂದು ತೋರಿಸಲು ಬಂದಿಲ್ಲ. ಗೌರವದ ವಿಷಯ. ಬೆಳಿಗ್ಗೆ ನಿನ್ನ ಓ ನೀವು ನನ್ನನ್ನು ಕೇವಲ ಒಬ್ಬ ಡೆಲಿವರಿ ಡ್ರೈವರ್ ಎಂದು ಕಂಡಿರಿ. ನನ್ನ ಕೆಲಸವನ್ನು, ನನ್ನ ಬಟ್ಟೆಯನ್ನು ನಿನ್ನ ಓ ನೀವು ತಿರಸ್ಕರಿಸಿದಿರಿ. ಅದು ನನ್ನನ್ನು ಮಾತ್ರವಲ್ಲ, ಈ ಹೋಟೆಲ್ನೂ ಕಳಂಕಗೊಳಿಸುತ್ತದೆ." ಅರುಣ್ ಏನೋ ಹೇಳಲು ಶುರುಮಾಡಿದ, ಆದರೆ ಮುಗಿಸಲಿಲ್ಲ. ಮುರುಗನ್ ಮುಂದುವರೆಸಿದರು, "ನಿನ್ನ ಓ ನೀವು ನನ್ನನ್ನು ತಿಳಿಯುವ ಮೊದಲೇ ತೀರ್ಪು ಮಾಡಿದಿರಿ. ಇಲ್ಲಿಗೆ ಬರುವವರು, ಅವರು ಗ್ರಾಹಕರಾಗಿರಲಿ, ಕೆಲಸಗಾರರಾಗಿರಲಿ, ಡೆಲಿವರಿಕಾರರಾಗಿರಲಿ, ಗೌರವಕ್ಕೆ ಅರ್ಹರು. ಇದನ್ನು ನಾನು ಇಲ್ಲಿ ಕಾಣಲು ಬಯಸುತ್ತೇನೆ." ಕೆಲಸಗಾರರ ಮುಖದಲ್ಲಿ ಒಂದು ಲಜ್ಜೆ. ಅವರಿಗೆ ತಮ್ಮ ತಪ್ಪು ಅರಿವಾಯಿತು. ಮುರುಗನ್ನ ಧ್ವನಿ ಮೃದುವಾಯಿತು. "ನಾನು ಒಡೆಯನಾಗಿ ಶುರುವಾಗಲಿಲ್ಲ.
ನಿನ್ನ, ಓ, ನಿಮ್ಮ ಸ್ಥಾನದಲ್ಲಿ ನಾನು ಕೆಲಸ ಮಾಡಿದ್ದೇನೆ. ಪಾತ್ರೆ ತೊಳೆದಿದ್ದೇನೆ, ನೆಲ ಒರೆಸಿದ್ದೇನೆ, ಪೆಟ್ಟಿಗೆಗಳನ್ನು ಹೊತ್ತಿದ್ದೇನೆ. ಆ ಕೆಲಸಗಳು ಶೆಫ್ನ ಕೆಲಸದಷ್ಟೇ, ಮ್ಯಾನೇಜರ್ನ ಕೆಲಸದಷ್ಟೇ ಮೌಲ್ಯವುಳ್ಳವು. ಅವುಗಳಿಲ್ಲದೆ ಈ ಹೋಟೆಲ್ ನಿಲ್ಲಲಾರದು. ಎಲ್ಲರೂ ಮೌನವಾಗಿದ್ದರು. ಮುರುಗನ್ ಮುಂದುವರೆಸಿದರು, ಇಂದಿನಿಂದ ನಾವು ಒಂದು ಹೊಸ ಶುರುವಾತು ಮಾಡಬೇಕು. ಎಲ್ಲ ಕೆಲಸವನ್ನು, ಎಲ್ಲ ಮನುಷ್ಯರನ್ನು ಗೌರವಿಸುವ ಒಂದು ಹೋಟೆಲ್. ಯಾರಿಗಾದರೂ ಇದಕ್ಕೆ ಒಪ್ಪಿಕೊಳ್ಳಲು ಸಾಧ್ಯವಿಲ್ಲದಿದ್ದರೆ ಈ ತಂಡದಲ್ಲಿ ಅವರಿಗೆ ಸ್ಥಾನವಿಲ್ಲ. ಅರುಣ್ ನಾಚಿಕೆಯಿಂದ, ನಾನು ನಾನು ಉದ್ದೇಶಿಸಿರಲಿಲ್ಲ ಎಂದು ಹೇಳಿದ. ಮುರುಗನ್ ಅವನನ್ನು, ಓ, ಅವರನ್ನು ತಡೆದರು. ಮಾತುಗಳಲ್ಲ, ಕೆಲಸದಿಂದ ತೋರಿಸು ಶೆಫ್, ನಿನ್ನ, ಓ, ನಿನ್ನ ಬದಲಾವಣೆಯನ್ನು ತೋರಿಸು. ಮುರುಗನ್ ಹೊರಗೆ ನಡೆದರು, ಆದರೆ ಒಂದು ಮಾತನ್ನು ಹೇಳಿದರು, ಗೌರವಕ್ಕೆ ಯಾವುದಕ್ಕೂ ಬೆಲೆ ಕೊಡಬೇಕಿಲ್ಲ. ಆದರೆ ಅದರ ಕೊರತೆ ಎಲ್ಲವನ್ನೂ ಕಳೆದುಕೊಳ್ಳುವಂತೆ ಮಾಡುತ್ತದೆ. ಕೆಲಸಗಾರರು ಮುರುಗನ್ ಹೋದ ನಂತರ ಮೌನವಾಗಿ ಕುಳಿತರು. ನಕ್ಷತ್ರ ಹೋಟೆಲ್ ಮೊದಲ ಬಾರಿಗೆ ತನ್ನ ಹೆಸರಿಗೆ ಯೋಗ್ಯವಾದ ಸ್ಥಳವಾಗಲು ಹೊರಟಿತು. ಈ ಕಥೆ ಒಂದು ಹೋಟೆಲ್ನ ಬಗ್ಗೆ ಮಾತ್ರವಲ್ಲ, ಇದು ನಮ್ಮ ಬಗ್ಗೆ. ಎಷ್ಟು ಬಾರಿ ನಾವು ಒಬ್ಬರ ಕಥೆಯನ್ನು ತಿಳಿಯದೆ ತೀರ್ಪು ಮಾಡುತ್ತೇವೆ? ಎಷ್ಟು ಬಾರಿ ಅಹಂಕಾರವೋ ಪೂರ್ವಾಗ್ರಹವೋ ನಮ್ಮನ್ನು ಕುರುಡರನ್ನಾಗಿ ಮಾಡುತ್ತದೆ? ನಾವು ಒಂದು ಬದಲಾವಣೆಯನ್ನು ತರೋಣ ಅಲ್ಲವೇ? ಕೆಲಸದ ಸ್ಥಳದಲ್ಲಿ, ಮನೆಯಲ್ಲಿ, ಬೀದಿಯಲ್ಲಿ ಎಲ್ಲರೊಂದಿಗೂ ಗೌರವದಿಂದ, ದಯೆಯಿಂದ ವರ್ತಿಸೋಣ. ಅದೇ ನಕ್ಷತ್ರದ ನಿಜವಾದ ಹೊಳಪು.